Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು Jan 2. ಇವಾಗ Bigboss update ಬಗ್ಗೆನೇ ಬಂದಿರೋದು. ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಆ್ಯಕ್ಚುಲಿ ನಮಗೆ ಇವತ್ತು Jan 2 Bigboss ಮನೇಲಿ ಇವತ್ತು ನ್ಯೂ ಇಯರ್ ಸೆಲೆಬ್ರೇಷನ್ನ ನಮಗೆ ತೋರಿಸ್ತಾರೆ ಅನ್ಕೋತೀನಿ. ಅದರ ಫಸ್ಟ್ ಪಾರ್ಟ್ ಆಗಿ ಎಲ್ಲರೂ ಕೂಡ ಚೆನ್ನಾಗಿ ರೆಡಿಯಾಗಿರ್ತಾರೆ ಆ್ಯಂಡ್ ಎಲ್ಲರಿಗೂ ಮುಂಚೆನೇ ಹೇಳಿರ್ತಾರೆ ಅಂದ್ಕೊಳ್ತೀನಿ ಸ್ವಾಮೀಜಿಯವ್ರು ಬರ್ತಾರೆ ಅಂತ ಹೇಳಿ. ಇವತ್ತು ಬಂದು Bigboss ಮನೆಗೆ ಶೃಂಗೇರಿ ಮಠದ ಸ್ವಾಮೀಜಿಗಳು ಬರ್ತಾರೆ. ಅವರೇನು ಮನೇಲಿ ಇರೋಕ್ಕೆ ಬರ್ತಾ ಇಲ್ಲ, ಅವ್ರು ಜಸ್ಟ್ ಗೆಸ್ಟಾಗಿ ಬರ್ತಾ ಇದ್ದಾರೆ. ಅದು ಕೂಡ ಪ್ರಮೋಷನ್ಗೋಸ್ಕರ ಬರ್ತಾ ಇದ್ದಾರೆ. ಪ್ರಮೋಷನ್ ಅಂದರೆ ಇವಾಗ ಇನ್ನು ಕಲರ್ಸ್ ಕನ್ನಡದಲ್ಲಿ January 15 ಹೊಸದೊಂದು ಮಹರ್ಷಿ ದರ್ಶನ ಅಂತೇನೋ ಒಂದು ಸ್ಟಾರ್ಟ್ ಆಗ್ತಾಯಿದೆ. ಅದರಲ್ಲಿ ಇದೇ ಗುರೂಜಿ ಇರೋದು. ಸೊ ಅವರು ಹಾಗೆ Bigboss ಮನೆಗೆ ಪ್ರಮೋಷನ್ಗೆ ಅಂತ ಹೇಳಿ ಬರ್ತಾರೆ. ಸೊ ಅವ್ರು ಬಂದಾಗ ಎಲ್ಲರೂ ಕೂಡ ಅವ್ರನ್ನ ಚೆನ್ನಾಗಿ welcome ಮಾಡ್ಕೋತಾರೆ. ಆ್ಯಂಡ್ ಸಂಗೀತ ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ, because ಅವರು ಕೂಡ ಶೃಂಗೇರಿಯಿಂದ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಅವ್ರು ತುಂಬ ಚೆನ್ನಾಗಿ ರೆಡಿಯಾಗಿರ್ತಾರೆ, ಎಲ್ಲರೂ ಚೆನ್ನಾಗಿ ರೆಡಿಯಾಗಿರ್ತಾರೆ. ಅಂದರೆ ಟ್ರೆಡಿಷ್ನಲ್ ಆಗಿ ಎಲ್ಲರೂ ಚೆನ್ನಾಗಿ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿರ್ತಾರೆ. ಹುಡುಗಿರೆಲ್ಲ ಸೀರೆ ಎಲ್ಲ ಉಟ್ಕೊಂಡು ಚೆನ್ನಾಗಿ ರೆಡಿಯಾಗಿರ್ತಾರೆ. ಸ್ವಾಮೀಜಿ ಬಂದಮೇಲೆ ಸ್ವಲ್ಪ ಪೂಜೆಗಳೆಲ್ಲ ನಡೆಯುತ್ತೆ. ಪೂಜೆಗಳೆಲ್ಲ ನಡೆದ ಮೇಲೆ ಸ್ವಾಮೀಜಿಯವರು ಸಪ್ರೇಟಾಗಿ ಕೂತ್ಕೊಂಡು, ಅಂದರೆ ಗಾರ್ಡನ್ ಏರಿಯಾದಲ್ಲಿ ಕೂತ್ಕೊಂಡು ಒಬ್ರೊಬ್ಬರ ಭವಿಷ್ಯನೂ ಕೂಡ ಹೇಳ್ತಾ ಇರ್ತಾರೆ. ಅದರಲ್ಲಿ ನಮಗೆ ಪ್ರೋಮೋದಲ್ಲಿ ತೋರಿಸಿರೋದು ಬಂದು ಫಸ್ಟ್ ಬಂದು ವರ್ತೂರ್ ಸಂತೋಷ್ ಅವ್ರನ್ನ ತೋರಿಸಿದ್ದಾರೆ. ವರ್ತೂರ್ ಸಂತೋಷ್ ಅವರಿಗೆ ಸ್ವಾಮೀಜಿ ಹೇಳ್ತಾರೆ, ನೀವು ಕಾಲಲ್ಲಿ ಹಾಕಿಸ್ಕೊಳ್ಬಾರ್ದಾದಂಥ ಜಾಗದಲ್ಲಿ ಟ್ಯಾಟೋನ ಹಾಕಿಸ್ಕೊಂಡಿದ್ದೀರಾ. ಆ ಟ್ಯಾಟೋ ಹಾಕಿಸ್ಕೊಂಡ್ಮೇಲೆ ನಿಮಗೆ ತುಂಬ ಪ್ರಾಬ್ಲಮ್ಸ್ಗಳೆಲ್ಲ ಸ್ಟಾರ್ಟ್ ಆಯಿತು. ಹಾಕಿಸ್ಕೊಂಡ ದಿನದಿಂದನೇ ನಿಮಗೆ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಯ್ತಲ್ವಾ ಅಂತ ಹೇಳಿ ಕೇಳ್ತಾರೆ. ಅದಕ್ಕೆ ವರ್ತೂರ್ ಸಂತೋಷ್ ಅವರು ಹೌದು ಅಂತ ಹೇಳಿ ಹೇಳ್ತಾರೆ. ಹೌದು ಅಂತ ಹೇಳಿ ಅವ್ರು ಹೇಳ್ತಾರೆ. ಅವರದ್ದು ಅಷ್ಟು ತೋರಿಸ್ತಾರೆ. ನೆಕ್ಸ್ಟ್ ಬಂದು ನಮ್ರತಾ ಅವ್ರದ್ದು ತೋರಿಸ್ತಾ ಇದ್ದಾರೆ. ನಮ್ರತಾ ಅವ್ರಿಗೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಲೈಕ್ ನಿಮ್ಮ ಲೈಫಲ್ಲಿ ಒಂದು ಹೊಸ ಬೆಳಕು ಬರ್ತಾ ಇದೆ ಆ್ಯಂಡ್ ಒಂದು ಹೊಸ ಮೆಂಬರ್ ಎಂಟ್ರಿ ಆಗ್ತಿದೆ ಅಂತ ಹೇಳಿ ಹೇಳ್ತಾರೆ. ಅವ್ರು ತುಂಬ ಖುಷಿಯಿಂದ ಕೇಳ್ತಾ ಇರ್ತಾರೆ. ನಿಮ್ಗೆ ಏನು ಅನ್ಸುತ್ತೆ, ಯಾರಾಗಿರ್ಬೋದು, ಸ್ನೇಹಿತ ಆಗಿರ್ಬೋದು ಅಂತ ಅನ್ನಿಸ್ತಾ ಇದೆಯಾ ಅಂತ ಹೇಳಿ ಹೇಳಿ ಎಲ್ಲರಿಗೂ ಕೂಡ ಸ್ನೇಹಿತ ಅಂತಲೇ ಅನ್ನಿಸ್ತಾ ಇರುತ್ತೆ. Because ಅವರೆಲ್ಲ ಕಡೆ ಹೇಳಿದ್ದಾರೆ ಆ್ಯಂಡ್ ಅವ್ರು ಕೆಲವೊಂದು ಇಂಟರ್ವ್ಯೂಸಲ್ಲೆಲ್ಲ ಹೇಳಿದ್ದಾರೆ, ನನಗೆ ನಮ್ರತಾ ಅಂದರೆ ತುಂಬಾ ಇಷ್ಟ, ನಾನು ಅವ್ರನ್ನ ಮದುವೆ ಆಗಬೇಕು ಅಂತ ಹೇಳಿ, ಆಗ್ತೀನಿ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಆದ್ದರಿಂದ ಅದು ನಮ್ರತಾ ಅವರೇ ನಮ್ರತಾ ಅವರ ಹೊಸ ಬೆಳಕು ಸ್ನೇಹಿತವರೇ ಆಗಿರ್ಬೋದು ಅಂತ ಹೇಳಿ ಅನ್ಕೋತಾ ಇದ್ದಾರೆ ಎಲ್ಲರೂ ಕೂಡ. ನಾನು ಕೂಡ ಅಷ್ಟೇ. ಆ್ಯಂಡ್ ಲಾಸ್ಟಲ್ಲಿ ಬಂದು ನಮಗೆ ಪ್ರತಾಪ್ ಅವ್ರದ್ದು ತೋರಿಸ್ತಾ ಇದ್ದಾರೆ. ಪ್ರತಾಪ್ ಅವರಿಗೆ ಪಾಪ ಅವ್ರು ತುಂಬಾ ಲೈಕ್ ಪೊಲೈಟಾಗಿ, ಅವ್ರು ನಾರ್ಮಲಾಗಿ ಪೊಲೈಟಾಗೇ ಇರ್ತಾರೆ. ಪೊಲೈಟಾಗಿ ಹೋಗಿ ಸ್ವಾಮೀಜಿ ಎದುರುಗಡೆ ಕೂತ್ಕೊಳ್ತಾರೆ. ಅದು ಕೂಡ ಗ್ರಾಸ್ ಮೇಲೆ ಕೂತ್ಕೋತಾರೆ. ಎಲ್ಲರಿಗೂ ಕೂಡ ಒಂದು ಚೇರ್ ಥರ ಇರುತ್ತೆ ಕೂತ್ಕೊಳ್ಳೋಕ್ಕೆ, ಅದ್ರಲ್ಲಿ ಕೂತಿರ್ತಾರೆ. ಬಟ್ ಇವ್ರು ಮಾತ್ರ ಕೆಳಗಡೆ ಕೂತ್ಕೊಳ್ತಾರೆ. ಅಷ್ಟೊತ್ತಿಗೆ ಸ್ವಾಮೀಜಿಯವರು ನನಗೆ ಇದನ್ನ ಹೇಳಲಿಕ್ಕೆ ಬೇಜಾರಾಗ್ತಾ ಇದೆ, ಆದರೂ ಕೂಡ ಹೇಳ್ತೀನಿ ಅಂತ ಹೇಳಿ ಹೇಳ್ತಾರೆ. ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೀನು ನಿನ್ನ ಫ್ಯಾಮಿಲಿಯಿಂದ ದೂರನೇ ಉಳಿಬೇಕಾಗತ್ತೆ, ಯಾಕಂದರೆ ಫ್ಯಾಮಿಲಿ ಜೊತೆ ನಿನ್ನ ಲೈಫ್ ಅಷ್ಟು ಚೆನ್ನಾಗಿರೋ ಥರ ಇಲ್ಲ, ಅದರಿಂದ ನೀನು ನಿನ್ನ ಫ್ಯಾಮಿಲಿಯಿಂದ ದೂರನೇ ಉಳಿಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಸೊ ನಮಗೆ ಪ್ರತಾಪ್ ಅವರು ಬೇಜಾರಲ್ಲಿ ಇರೋ ಥರ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ.
ನಿಮ್ಮೆಲ್ಲರಿಗೂ ಕೂಡ ಏನು ಅನ್ನಿಸ್ತು ಇವತ್ತಿನ ಪ್ರೋಮೋ ಬಗ್ಗೆ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ನಿನ್ನೆದು ಆ ವಿಷಯಕ್ಕೆ ಬರೋದಾದರೆ, ನಿನ್ನೆ ತುಂಬಾ ಚೆನ್ನಾಗಿತ್ತು ಟಾಸ್ಕ್ ಅಥವಾ ಲೈಕ್ ನಾಮಿನೇಷನ್ ಆಗಿರ್ಬೋದು. ಏನಂದರೆ ಎಷ್ಟು ಜನ ನಾಮಿನೇಟ್ ಆಗಿ ಎಲ್ಲರಿಗೂ ಕೂಡ ಒಂದೊಂದು ನಂಬರ್ ಪ್ಲೇಟ್ ಕೊಟ್ಟಿದ್ರು ಕುತ್ತಿಗೆಗೆ ಹಾಕೊಳ್ಳೋಕ್ಕೆ. ಅಂದರೆ ಅವರವರು ಎಷ್ಟೆಷ್ಟು ಗೇನ್ ಮಾಡಿದ್ದಾರೆ ವಾದ ಮಾಡಿ ಅದಷ್ಟನ್ನು. ಸೊ Bigboss ಏನು ಮಾಡಿದ್ರು ಅಂದರೆ, ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅವರ ಕುತ್ತಿಗೆಯಲ್ಲಿ ಇದ್ದಿದ್ದಷ್ಟು ನಂಬರ್ನ ಟೋಟಲ್ ಅಮೌಂಟ್ ಆಫ್ ಬಿಗ್ ಬಾಸಲ್ಲಿ ಗೆದ್ದವ್ರಿಗೆ ಟೋಟಲ್ ಅಮೌಂಟ್ ಏನು 50 ಲ್ಯಾಕ್ ಸಿಗುತ್ತೆ ಅದರಿಂದ ಡಿಡಕ್ಟ್ ಮಾಡಿದ್ರು. ಅದರಲ್ಲಿ ತುಕಾಲಿ ಅವರು 20 ಲ್ಯಾಕ್ ಹಾಕೊಂಡಿದ್ದರಿಂದ ಆಲ್ಮೋಸ್ಟ್ ಎಲ್ಲರದ್ದು ಸೇರಿಸಿದಾಗ 25 ಲ್ಯಾಕ್ ಅಷ್ಟು ಡಿಡಕ್ಟ್ ಆಯಿತು. ಆದರೂ ಕೂಡ Bigboss ಈ ವಾರದಲ್ಲಿ ಟಾಸ್ಕ್ ಆಡಿ ಗೆದ್ದು ಅದನ್ನು ನೀವು ಮತ್ತೆ ಸಂಪಾದಿಸ್ಬೋದು ಅಂತ ಹೇಳಿ ಹೇಳಿದ್ದಾರೆ. ನೋಡೋಣ ಈ ವಾರ ಯಾವ ಥರ ಟಾಸ್ಕ್ಗಳೆಲ್ಲ ಇರುತ್ತೆ. ನನಗನ್ಸುತ್ತೆ ಈ ಸಲ ಎಲ್ಲ ಇಂಡಿವಿಜುವಲ್ ಟಾಸ್ಕೇ ಇರ್ಬೋದು, ತುಂಬಾ ಚೆನ್ನಾಗಿರ್ಬೋದು ಈ ವಾರ ಅಂತ ಹೇಳಿ ಅಂದ್ಕೊಳ್ತೀನಿ. ನೋಡಬೇಕು. ಈ ವಾರದಲ್ಲಿ ಸ್ವಾಮೀಜಿ ಕೂಡ ಬಂದು ಹೋಗಿರೋದ್ರಿಂದ ನೋಡಬೇಕು ಏನೇನು ಚೇಂಜಸ್ ಎಲ್ಲ ಆಗುತ್ತೆ ಅಂತ ಹೇಳಿ. ಓಕೆ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನು ನಾನು ಓಕೆ ಫ್ರೆಂಡ್ಸ್, ಇನ್ನು ಇದು ಫಸ್ಟ್ ಪ್ರೋಮೋ ಬಗ್ಗೆ ವಿಷಯ. ಇನ್ನು ನೆಕ್ಸ್ಟ್ ಪ್ರೋಮೋ ಬಂದಾಗ ನಾನು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care. Thank you, thank you for watching Nada Swapna Loka.